ಎಲ್ಲರಿಗೂ ನಮಸ್ಕಾರ. ಉಡುಪುಗಳ ವಿನ್ಯಾಸದ ಜಗತ್ತಿಗೆ ಸ್ವಾಗತ. ಇಲ್ಲಿ ಕೆಲವೊಮ್ಮೆ ಅತಿ ಸಣ್ಣ ವಿವರಗಳು ಕೂಡ ಎಷ್ಟು ದೊಡ್ಡ ಬದಲಾವಣೆ ತರಬಲ್ಲವು ಅಂತ ನೋಡೋಣ ಬನ್ನಿ. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಡ್ರೆಸ್ ಅಥವಾ ಶರ್ಟ್ನ ಅಸಲಿ ಸೌಂದರ್ಯ, ಅದರ ಆತ್ಮ ಇರೋದು ಎಲ್ಲಿ? ಅದರ ಬಣ್ಣದಲ್ಲ, ಅಥವಾ ಅದಕ್ಕೆ ಬಳಸಿದ ಬಟ್ಟೆಯಲ್ಲ, ಅಥವಾ ನಾವು ಹೆಚ್ಚಾಗಿ ಗಮನಿಸದೇ ಇರೋ ಯಾವುದೋ ಒಂದು ಸಣ್ಣ ಭಾಗದಲ್ಲ? ಉತ್ತರ ಆಶ್ಚರ್ಯ ಅನಿಸಬಹುದು. ಆ ಆತ್ಮ ಬಹುಶಃ ಅದರ ಕಾಲರ್ನ ಡಿಸೈನಲ್ಲಿ ಅಡಗಿರಬಹುದು. ಹೌದು, ಕುತ್ತಿಗೆ ಸುತ್ತ ಇರುವ ಆ ಒಂದು ಚಿಕ್ಕ ಡಿಸೈನ್ ಇಡೀ ಡ್ರೆಸ್ಗೆ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನೇ ಕೊಡುತ್ತೆ. ಹಾಗಾದ್ರೆ ಈ ಕಾಲರ್ಗಳ ವಿನ್ಯಾಸದ ಹಿಂದಿರುವ ರಹಸ್ಯಗಳನ್ನ ಭೇದಿಸೋಣ. ಅದಕ್ಕೆ ನಾವೊಂದು ಪ್ರಾಯೋಗಿಕ ಕೈಪಿಡಿಯ ಸಹಾಯ ತಗೊಳ್ಳೋಣ. ಇದು ಕೇವಲ ಕಲೆ ಅಲ್ಲ, ಬದಲಿಗೆ ಕಾಲರ್ ಡಿಸೈನ್ ಹಿಂದಿರೋ ನಿಖರವಾದ ಇಂಜಿನಿಯರಿಂಗ್ ಬಗ್ಗೆ ನಮ್ಗೆ ತಿಳಿಸ್ಕೊಡುತ್ತೆ. ಸರಿ, ಇನ್ನು ಶುರು ಮಾಡೋಣ. ಯಾವುದೇ ದೊಡ್ಡ ಕಟ್ಟಡ ಕಟ್ಟಬೇಕಾದ್ರೆ ಮೊದಲು ಅಡಿಪಾಯ ಗಟ್ಟಿಯಾಗಿರಬೇಕು ಅಲ್ವಾ? ಹಾಗೇನೇ ನಾವು ತರಹೇವಾರಿ ಕಾಲರ್ಗಳ ಡಿಸೈನ್ ಮಾಡೋಕ್ಕೂ ಮುಂಚೆ ಎಲ್ಲದಕ್ಕೂ ಮೂಲವಾಗಿರೋ ಆರಂಭಿಕ ಹಂತವನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಫ್ಯಾಷನ್ ಡಿಸೈನಿಂಗಲ್ಲಿ ಎಲ್ಲವೂ ಶುರುವಾಗೋದೇ ಈ ಮೂಲ ಮಾದರಿ ಅಥವಾ ಪ್ರೋಟೋಟೈಪ್ನಿಂದ. ಇದನ್ನ ಒಂದ್ರೀತಿ ಬಟ್ಟೆಯ ಮುಂಭಾಗದ ಒಂದು ಬೇಸಿಕ್ ಟೆಂಪ್ಲೇಟ್ ಅಂತ ಅನ್ಕೊಳ್ಬಹುದು. ಮಿಕ್ಕಿದ ಎಲ್ಲಾ ಡಿಸೈನ್ಗಳು ಹುಟ್ಕೊಳ್ಳೋದು ಇದ್ರಿಂದಲೇ. ಇದೊಂದ್ ರೀತಿ ನಮ್ಮ ಖಾಲಿ ಕ್ಯಾನ್ವಾಸ್ ಇದ್ದಾಗೆ. ಇದರ ಮೇಲೆ ನಾವು ನಮ್ಮ ಕಲ್ಪನೆಗಳಿಗೆ ಬಣ್ಣ ತುಂಬಬಹುದು. ನಮ್ಮ ಈ ಡಿಸೈನ್ ಪಯಣ ಶುರುವಾಗೋದು ಅತ್ಯಂತ ಸರಳವಾದ ಒಂದು ದುಂಡಗಿನ ನೆಕ್ಲೈನಿಂದ, ಅಂದ್ರೆ ರೌಂಡ್ ನೆಕ್. ಮೂಲ ರೇಖಾಚಿತ್ರದಲ್ಲಿ ನಾವು ನೋಡೋ ಹಾಗೆ ಇದೇ ನಮ್ಮ ಸಾರ್ವತ್ರಿಕ ಅಡಿಪಾಯ. ಇದನ್ನೇ ನಾವು ಬೇರೆ ಬೇರೆ ರೀತಿ ಬದಲಾವಣೆ ಮಾಡ್ತಾ ಹೋಗ್ತೀವಿ. ಒಂದು ಸಿಂಪಲ್ ರೌಂಡ್ ನೆಕ್, ಅದ್ರಿಂದ ನಾವು ಎಷ್ಟೆಲ್ಲ ಬೇರೆ ಬೇರೆ ತರಹದ ಪ್ರಸಿದ್ಧವಾದ ಕಾಲರ್ ಡಿಸೈನ್ಗಳನ್ನ ಮಾಡ್ಬೋದು ಗೊತ್ತಾ? ಬನ್ನಿ, ಹೇಗೆ ಅಂತ ನೋಡೋಣ. ಮೊದಲು ಯು ನೆಕ್ ಮಾಡೋದು ಹೇಗೆ ನೋಡೋಣ. ಇದು ತುಂಬಾ ಸುಲಭ. ಮೊದಲನೇ ಸ್ಟೆಪ್, ನೆಕ್ ಎಷ್ಟು ಡೀಪ್ ಇರಬೇಕು ಅಂತ ಡಿಸೈಡ್ ಮಾಡೋದು. ಎರಡನೇ ಸ್ಟೆಪ್, ಶೋಲ್ಡರ್ ಪಾಯಿಂಟಿಂದ ನಾವು ಡಿಸೈಡ್ ಮಾಡಿದ ಡೀಪ್ ಪಾಯಿಂಟ್ಗೆ ಒಂದು ಸ್ಮೂತ್ ಆದ ಕರ್ವ್ ಲೈನ್ ಎಳೆಯೋದು. ಕೊನೆಗೆ ಆ ಕರ್ವ್ ಲೈನ್ ಚೆನ್ನಾಗಿ ಬ್ಯಾಲೆನ್ಸ್ ಆಗಿ ಕಾಣೋ ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿದ್ರೆ ಮುಗೀತು, ಒಂದು ಕ್ಲಾಸಿಕ್ ಯೂನೆಕ್ ರೆಡಿ. ಸರಿ, ಈಗ ವೀನೆಕ್ ಕಡೆ ಬರೋಣ. ಇಲ್ಲೊಂದು ಮುಖ್ಯವಾದ ವ್ಯತ್ಯಾಸ ಇದೆ. ಯೂನೆಕ್ನಲ್ಲಿ ಕರ್ವ್ ಲೈನ್ ಬಳಸಿದ್ವಿ ಅಲ್ವಾ? ಇಲ್ಲಿ ಶೋಲ್ಡರ್ ಪಾಯಿಂಟಿಂದ ವಿ ಪಾಯಿಂಟ್ಗೆ ಒಂದು ಸ್ಟ್ರೇಟ್ ಲೈನ್ ಎಳಿಬೇಕು. ಆದ್ರೆ ಒಂದು ಪರ್ಫೆಕ್ಟ್ ವೀನೆಕ್ ಮಾಡೋಕೆ ಅಷ್ಟೇ ಸಾಲದು. ಇಲ್ಲೊಂದು ತುಂಬಾನೇ ಮುಖ್ಯವಾದ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಆ ಮುಖ್ಯವಾದ ಅಡ್ಜಸ್ಟ್ಮೆಂಟ್ ಅಂದ್ರೆ ಈ ನಂಬರ್ 0.5 ಸೆಂಟಿಮೀಟರ್. ಅರ್ಧ ಸೆಂಟಿಮೀಟರ್ ಅಷ್ಟೇ. ಕೇಳೋಕೆ ತುಂಬಾನೇ ಚಿಕ್ಕದು ಅಂತ ಅನ್ಸ್ಬೋದು, ಆದ್ರೆ ಡಿಸೈನಿಂಗ್ನಲ್ಲಿ ಇದು ಮ್ಯಾಜಿಕ್ ಮಾಡುತ್ತೆ. ಮೂಲರೇಖಾ ಚಿತ್ರದಲ್ಲಿ ನೋಡಿದ ಹಾಗೆ ಶೋಲ್ಡರ್ ಪಾಯಿಂಟ್ನ ಕೇವಲ ಅರ್ಧ ಸೆಂಟಿಮೀಟರ್ ಸರಿಸೋದ್ರಿಂದ ವೀನ್ಯಾಕ್ ಎದ್ದು ನಿಲ್ಲೋದಿಲ್ಲ, ಬದಲಿಗೆ ದೇಹಕ್ಕೆ ಪರ್ಫೆಕ್ಟ್ ಆಗಿ ಫಿಟ್ ಆಗುತ್ತೆ. ನೋಡಿ, ಇದೇ ಡಿಸೈನ್ನ ನಿಖರತೆಯ ಪವರ್.
ಹಾಗಾದ್ರೆ ಇವೆರಡರ ವ್ಯತ್ಯಾಸ ಏನು? ತುಂಬಾ ಸಿಂಪಲ್. ಯೂನೆಕ್ ಅಂದ್ರೆ ಮೃದುವಾದ ಕರ್ವಾದ ಲೈನ್. ಇದು ಒಂದು ಸೌಮ್ಯವಾದ ಓಪನ್ ಫೀಲ್ ಕೊಡುತ್ತೆ. ಅದೇ ವಿನೆಕ್ ಶಾರ್ಪ್ ಆದ ಸ್ಟ್ರೇಟ್ ಲೈನ್. ಇದು ಉದ್ದವಾಗಿ ಸ್ಟೈಲಿಶ್ ಆಗಿ ಕಾಣುವಂತೆ ಮಾಡುತ್ತೆ. ನೋಡಿದ್ರ, ಒಂದು ಲೈನ್ ಚೇಂಜ್ ಮಾಡಿದ್ರೆ ಸಾಕು, ಇಡೀ ಡ್ರೆಸ್ನ ಲುಕ್ಕೇ ಬದಲಾಗುತ್ತೆ. ಯು ಮತ್ತು ವಿ ಆಯ್ತು. ಈಗ ಸ್ಕ್ವೇರ್ ನೆಕ್ ಕಡೆ ಗಮನ ಹರಿಸೋಣ. ಇದನ್ನ ಡಿಸೈನ್ ಮಾಡೋದು ಸ್ವಲ್ಪ ಬೇರೆ, ಯಾಕಂದ್ರೆ ಇದಕ್ಕೆ ಜ್ಯಾಮಿತಿಯ ನಿಖರತೆ ಬೇಕು. ಮೊದಲು ನೆಕ್ ಎಷ್ಟು ಡೀಪ್ ಮತ್ತು ಅಗಲ ಇರಬೇಕು ಅಂತ ಅಳತೆ ತಗೊಂಡು ಪರ್ಫೆಕ್ಟ್ 90 ಡಿಗ್ರಿ ಆಂಗಲ್ನಲ್ಲಿ ಲೈನ್ಸ್ ಎಳೆಬೇಕು. ಆದ್ರೆ ಇಲ್ಲೂ ಒಂದು ಪರ್ಫೆಕ್ಟ್ ಸ್ಕ್ವೇರ್ ಶೇಪ್ ಬರೋಕೆ ಒಂದು ಸೀಕ್ರೆಟ್ ಕಾರ್ನರ್ ಟ್ರಿಕ್ ಇದೆ.
ಮತ್ತೆ ಬಂತು ನೋಡಿ ನಮ್ಮ ಮ್ಯಾಜಿಕ್ ನಂಬರ್, 0.5 cm. ಮೂಲ ರೇಖಾಚಿತ್ರದಲ್ಲಿ ನೋಡೋ ಹಾಗೆ ಈ ಸಲ ಶೋಲ್ಡರ್ ಪಾಯಿಂಟನ್ನ ಸ್ವಲ್ಪ ಕೆಳಗೆ ಇಳಿಸ್ಬೇಕು. ಹೀಗೆ ಮಾಡೋದ್ರಿಂದ ಸ್ಕ್ವೇರ್ ನೆಕ್ನ ಮೂಲೆಗಳು ಮೇಲಕ್ಕೆ ಎದ್ದು ನಿಲ್ಲೋದಿಲ್ಲ ಅಥವಾ ಚುಚ್ಚಿದ ಹಾಗೆ ಕಾಣೋದಿಲ್ಲ. ಇದು ಮತ್ತೊಮ್ಮೆ ನಮಗೆ ತೋರಿಸ್ಕೊಡುತ್ತೆ ಡಿಸೈನ್ನಲ್ಲಿ ಈ ಚಿಕ್ಕಪುಟ್ಟ ಅಡ್ಜಸ್ಟ್ಮೆಂಟ್ಗಳು ಎಷ್ಟು ಮುಖ್ಯ ಅಂತ. ವಿ ನೆಕ್ ಡಿಸೈನ್ ಅನ್ನೋದು ಎಲ್ಲಾ ಗಮನವನ್ನ ಒಂದೇ ಒಂದು ಪಾಯಿಂಟ್ ಕಡೆಗೆ ಸೆಳೆಯುತ್ತೆ. ಆದ್ರೆ ಸ್ಕ್ವೇರ್ ನೆಕ್ ಹಾಗಲ್ಲ. ಅದು ಎರಡು 90 ಡಿಗ್ರಿ ಆಂಗಲ್ಗಳಿಂದ ಒಂದು ಗಟ್ಟಿಯಾದ ಜ್ಯಾಮಿತೀಯ ಫ್ರೇಮ್ ಅನ್ನ ಸೃಷ್ಟಿ ಮಾಡುತ್ತೆ. ಒಂದು ಪಾಯಿಂಟ್ ಫೋಕಸ್, ಇನ್ನೊಂದು ಫ್ರೇಮ್. ಇದೇ ಇವೆರಡರ ನಡುವಿನ ಪ್ರಮುಖ ವ್ಯತ್ಯಾಸ.
ಓಕೆ, ಇದುವರೆಗೂ ನಾವು ನೋಡಿದ್ದೆಲ್ಲ 2D ಅಂದ್ರೆ ಫ್ಲಾಟ್ ಆಗಿರೋ ಕಾಲರ್ ಡಿಸೈನ್ಗಳು. ಈಗ ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ 3D ಜಗತ್ತಿಗೆ ಕಾಲಿಡೋಣ. ಇದು ಪ್ಯಾಟರ್ನ್ ಮೇಕಿಂಗ್ನ ಇನ್ನೊಂದು ದೊಡ್ಡ ಪ್ರಪಂಚಕ್ಕೆ ನಮ್ಮನ್ನ ಕರೆದುಕೊಂಡು ಹೋಗತ್ತೆ. ಈಗ ನಾವು ನೋಡ್ತಾ ಇರೋದು ಸ್ಟ್ಯಾಂಡ್ ಕಾಲರ್. ಇದರ ಹೆಸರಲ್ಲೇ ಇದೆ, ಇದು ನೆಕ್ ಲೈನ್ನಿಂದ ನೇರವಾಗಿ ಸ್ಟ್ಯಾಂಡ್ ಆಗತ್ತೆ, ಅಂದ್ರೆ ಮೇಲಕ್ಕೆ ನಿಲ್ಲುತ್ತೆ. ಫ್ಲಾಟ್ ಕಾಲರ್ಗಳಿಗಿಂತ ಇದು ವಿಭಿನ್ನವಾಗಿರತ್ತೆ, ಯಾಕಂದ್ರೆ ಇದು ಡ್ರೆಸ್ಸಿಗೆ ಒಂದು ಎತ್ತರ, ಒಂದು ಸ್ಟ್ರಕ್ಚರ್, ಅಂದ್ರೆ ಮೂರನೇ ಆಯಾಮವನ್ನ ಕೊಡುತ್ತೆ. ಒಂದು 3D collar design ಮಾಡೋದು ಅಷ್ಟು ಸುಲಭವಲ್ಲ. ಡಿಸೈನರ್ಗಳು ಹಲವಾರು ವಿಷಯಗಳನ್ನ ಗಮನದಲ್ಲಿಟ್ಕೋಬೇಕಾಗತ್ತೆ. ಉದಾಹರಣೆಗೆ ಕತ್ತಿನ ಸುತ್ತಳತೆ, ಕಾಲರ್ ಎಷ್ಟು ಎತ್ತರ ಇರಬೇಕು, ನೆಕ್ಲೈನ್ನ ಕರ್ವ್ ಹೇಗಿರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಕಾಲರ್ ಕುಸಿದು ಬೀಳದ ಹಾಗೆ ಸ್ಟಿಫ್ ಆಗಿ ನಿಲ್ಲುವಂತೆ ನೋಡ್ಕೊಳ್ಳೋದು. ಸರಳವಾದ ತತ್ವಗಳ ಮೇಲೇನೆ ಇಂತಹ ಸಂಕೀರ್ಣವಾದ ಸುಂದರವಾದ ಡಿಸೈನ್ಗಳು ಹೇಗೆ ರೂಪುಗೊಳ್ತವೆ ಅನ್ನೋದು ಇದರಿಂದ ಗೊತ್ತಾಗತ್ತೆ.
ಸರಿ, ಇಷ್ಟೆಲ್ಲ ಟೆಕ್ನಿಕಲ್ ವಿಷಯಗಳನ್ನ ಮಾತಾಡಿದ್ವಿ. ಈಗ ಇವನ್ನೆಲ್ಲ ನಮ್ಮ ದೈನಂದಿನ ಜೀವನಕ್ಕೆ, ಅಂದ್ರೆ ನಮ್ಮ ವಾರ್ಡ್ರೋಬ್ನಲ್ಲಿರೋ ಬಟ್ಟೆಗಳಿಗೆ ಕನೆಕ್ಟ್ ಮಾಡಿ ನೋಡೋಣ. ಇದನ್ನೊಂದು ಅದ್ಭುತವಾದ ಮಾತು ಅಂತ ಹೇಳ್ಬೋದು. ಪ್ರತಿ ರೇಖೆಗೂ ಒಂದು ಉದ್ದೇಶವಿದೆ. ಪ್ರತಿ ಅಳತೆಯೂ ಕಾರ್ಯ ಮತ್ತು ಆಕಾರದ ಕಥೆಯನ್ನು ಹೇಳ್ತದೆ. ಅಂದ್ರೆ ಪ್ಯಾಟರ್ನ್ ಮೇಕಿಂಗ್ ಅನ್ನೋದು ಕೇವಲ ಒಂದು ಟೆಕ್ನಿಕಲ್ ಕೆಲ್ಸ ಅಲ್ಲ, ಅದೊಂದು ಕತೆ ಹೇಳೋ ಕಲೆ.
ಹಾಗಾದ್ರೆ ಇವತ್ತು ನಾವು ಏನ್ ಕಲ್ತ್ವಿ ಅಂತ ಒಮ್ಮೆ ನೋಡೋಣ. ಒಂದು ಸಿಂಪಲ್ ರೌಂಡ್ ನೆಕ್ನಿಂದ ಸಾವಿರಾರು ಡಿಸೈನ್ ಮಾಡಬಹುದು. 0.5 ಸೆಂಟಿಮೀಟರ್ನಷ್ಟು ಚಿಕ್ಕ ಬದಲಾವಣೆ ಕೂಡ ಡ್ರೆಸ್ನ ಫಿಟ್ಟಿಂಗ್ನಲ್ಲಿ ದೊಡ್ಡ ವ್ಯತ್ಯಾಸ ತರುತ್ತೆ. ಪ್ರತಿಯೊಂದು ಕಾಲರ್ ಶೇಪ್ ಕೂಡ ನಮ್ಮ ದೇಹಕ್ಕೆ ಸರಿಯಾಗಿ ಹೊಂದುವಂತೆ ಇಂಜಿನಿಯರಿಂಗ್ ಮಾಡಲಾಗಿರುತ್ತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಫ್ಯಾಷನ್ ಅನ್ನೋದು ಕೇವಲ ಕಲೆ ಅಲ್ಲ, ಅದೊಂದು ವಿಜ್ಞಾನ, ರೇಖೆಗಳು ಮತ್ತು ಕೋನಗಳ ವಿಜ್ಞಾನ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಮುಂದಿನ ಬಾರಿ ತಮ್ಮ ವಾರ್ಡ್ರೋಬ್ ಓಪನ್ ಮಾಡಿದಾಗ ಅಲ್ಲಿರೋ ಬಟ್ಟೆಗಳನ್ನು ನೋಡಿದಾಗ ಏನಾದ್ರೂ ಹೊಸದಾಗಿ ಕಾಣಿಸ್ತಾ? ಬಹುಶಃ ಬರೀ ಬಣ್ಣ, ಬಟ್ಟೆ ಮಾತ್ರವಲ್ಲ, ಅದರ ಹಿಂದಿರೋ ಡಿಸೈನ್, ಆ ಚಿಕ್ಕ ಚಿಕ್ಕ ರೇಖೆಗಳು, ಅದರ ಹಿಂದಿರೋ ಇಂಜಿನಿಯರಿಂಗ್ ಕೂಡ ಗಮನಕ್ಕೆ ಬರಬಹುದು.